ಮೊಬೈಲ್ ನಂಬರ್ನ 10 ಅಂಕಿಗಳ ಮುಂಚೆ 91 ಯಾಕೆ ಇರುತ್ತೆ? ನಾವು ನೀವೆಲ್ಲ ಮೊಬೈಲ್ ಬಳಕೆ ಮಾಡ್ತಾ ಇರ್ತೇವೆ. ಆದರೆ ನಾವು ಕರೆ ಮಾಡುವಾಗ 10 ಮೊಬೈಲ್ ಅಂಕಿಗಳ ಮುಂದೆಯೇ 91 ಎಂಬ ಸಂಖ್ಯೆ ಬರುತ್ತೆ ಎಂಬುದರ ಕುರಿತು ನಾವು ಎಂದಿಗೂ ಯೋಚನೆ ಮಾಡಿರುವುದಿಲ್ಲ ಹಾಗೂ ಇದರ ಬಗ್ಗೆ ತಿಳಿದುಕೊಳ್ಳಬೇಕು ಎಂಬುದರ ಕುರಿತು ಯೋಚನೆ ಮಾಡಿರುವುದಿಲ್ಲ. ಹಾಗಿದ್ದರೆ ಇಂದು ನಾವು ಈ ಮೊಬೈಲ್ ಸಂಖ್ಯೆ 91ರ ಕುರಿತು ತಿಳಿದುಕೊಳ್ಳೋಣ ಬನ್ನಿ. ನಮ್ಮ ಭಾರತಕ್ಕೆ +91 ಕೋಡು ಹೇಗೆ ಸಿಕ್ಕಿತು? ಒಂದು ದೇಶದಿಂದ ಇನ್ನೊಂದು ದೇಶಕ್ಕೆ ಕರೆ ಮಾಡುವಾಗ ಇವುಗಳನ್ನು ಬಳಸಲಾಗುತ್ತದೆ. ಈ ಕೋಡ್ ನಿಮ್ಮ ದೇಶದಲ್ಲಿ ಸ್ವಯಂ ಚಾಲಿತವಾಗಿ ಬರುತ್ತದೆ. ಆದರೆ ಅಂತಾರಾಷ್ಟ್ರೀಯ ಸಂಖ್ಯೆಯನ್ನ ಡಯಲ್ ಮಾಡಲು ನೀವು ಈ ಕೋಡ್ ಅನ್ನ ಬಳಸಬೇಕಾಗುತ್ತದೆ. ಅಂದರೆ ನಿಮ್ಮ ಸ್ವಂತ ದೇಶದಲ್ಲಿರುವ ಇನ್ನೊಬ್ಬ ಸ್ಥಳೀಯ ಬಳಕೆದಾರರಿಗೆ ನೀವು ಕರೆ ಮಾಡಿದಾಗ ಈ ಕೋಡ್ ಆಟೋಮೆಟಿಕ್ ಆಗಿ ತೆಗೆದುಕೊಳ್ಳುತ್ತದೆ. ಅದೇ ಅಂತಾರಾಷ್ಟ್ರೀಯ ಕರೆಗಳಲ್ಲಿ ನೀವು ಈ ಕೋಡ್ ಅನ್ನ ಪ್ರತ್ಯೇಕವಾಗಿ ಬಳಸಬೇಕಾಗುತ್ತದೆ. ಇನ್ನು ಅಪರಿಚಿತ ಕೋಡ್ಗಳ ಸಂಖ್ಯೆಗಳಿಂದ ಫೋನ್ ಕರೆಗಳನ್ನು ಸ್ವೀಕರಿಸಬೇಡಿ ಎಂದು ಭಾರತ ಸರ್ಕಾರ ಕೆಲವೊಮ್ಮೆ ಜಾಹೀರಾತು ನೀಡುತ್ತದೆ. ಇದು ಹಗರಣ ಅಥವಾ ವಂಚನೆಯ ಕರೆ ಆಗಿರಬಹುದು. ಈ ಕೋಡ್ ಹೊರತುಪಡಿಸಿ ಬೇರೆ ಕೋಡ್ಗಳೊಂದಿಗೆ ನೀವು ಕರೆಗಳನ್ನು ಸ್ವೀಕರಿಸಿದರೆ ಜಾಗರೂಕರಾಗಿರಿ. ಅವು ಸೈಬರ್ ಅಪರಾಧಿಗಳ ಕರೆಗಳಾಗಿರಬಹುದು. ನಮ್ಮದಲ್ಲದೆ ಬೇರೆ ಕೋಡ್ನಿಂದ ಬರುವ ಕರೆಗಳ ಬಗ್ಗೆ ಎಚ್ಚರಿಕೆ ವಹಿಸುವುದು ಬಹಳ ಮುಖ್ಯವಾಗಿದೆ. ಈ ಕೋಡ್ನ ಯಾಕೆ ಶುರು ಮಾಡಲಾಯಿತು, +91 ನೊಂದಿಗೆ ಏಕೆ ಪ್ರಾರಂಭಿಸಲಾಯಿತು ಎಂಬುದರ ಕುರಿತು ಇಂಟ್ರೆಸ್ಟಿಂಗ್ ಸ್ಟೋರಿ ಇಲ್ಲಿದೆ ನೋಡಿ. +91 ಭಾರತ ದೇಶದ ಕೋಡ್ ಆಗಿದೆ. ಅಂತಾರಾಷ್ಟ್ರೀಯ ದೂರ ಸಂಪರ್ಕ ಒಕ್ಕೂಟ ವಿಶ್ವಸಂಸ್ಥೆಯ ಒಂದು ಸಂಸ್ಥೆಯಾಗಿದೆ. ಅಲ್ಲಿಂದ ಜಗತ್ತಿನ ಎಲ್ಲಾ ದೇಶಗಳಿಗೂ ಈ ಕೋಡ್ ಸಿಕ್ಕಿದೆ. ಈ ಸಂಸ್ಥೆ ಮಾಹಿತಿ ಮತ್ತು ಸಂವಹನ ತಂತ್ರಜ್ಞಾನಕ್ಕೆ ಸಂಬಂಧಿಸಿದ ಸಮಸ್ಯೆಗಳ ಮೇಲೆ ಕಾರ್ಯನಿರ್ವಹಿಸುತ್ತದೆ. ಇದನ್ನು 17 ಮೇ 1865ರಂದು ಇಂಟರ್ನ್ಯಾಷನಲ್ ಟೆಲಿಗ್ರಾಫ್ ಯೂನಿಯನ್ ಎಂದು ಸ್ಥಾಪಿಸಲಾಯಿತು. ಇದರ ಪ್ರಧಾನ ಕಚೇರಿ ಜೀನಿವಾದಲ್ಲಿದೆ. ಒಟ್ಟು 193 ದೇಶಗಳು ಈ ಒಕ್ಕೂಟದ ಭಾಗವಾಗಿದ್ದು, ದೇಶದ ಕೋಡ್ ನೀವು ನೀಡುವುದು ಅದರ ಕೆಲಸದ ಒಂದು ಭಾಗವಾಗಿದೆ. ಅಂದರೆ ಈ ಏಜೆನ್ಸಿಯು ಭಾರತಕ್ಕೆ +91 ಕೋಡ್ ನೀಡಿದೆ. ನೋಡಿದ್ರಲ್ಲ, ಯಾಕೆ +91 ಬಳಸಲಾಗುತ್ತದೆ ಎಂಬುದರ ಕುರಿತು ಮಾಹಿತಿಯನ್ನ ತಿಳಿದುಕೊಂಡಿದ್ದೀರಾ. ಇನ್ನೊಂದು ಇಂತಹದೇ ಮಾಹಿತಿಯೊಂದಿಗೆ ಮತ್ತೆ ಸಿಗೋಣ.
ಪೂರ್ತಿ ಸುದ್ದಿ ಅಥವಾ ಸ್ಪೆಷಲ್ ವಿಡಿಯೋಗಳನ್ನ ನೋಡಲು ಇಂದೇ ನಮ್ಮ ಕನ್ನಡ ಜನಶ್ರೀ ಯೂಟ್ಯೂಬ್ ಚಾನೆಲ್ ಅನ್ನ ನೋಡಿ. ಜೊತೆಗೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡುವುದರ ಮೂಲಕ ನಮ್ಮನ್ನ ಪ್ರೋತ್ಸಾಹಿಸಿ.